ನಮಸ್ತೆ ವೀಕ್ಷಕರೇ, C S auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ,
ಹಲೋ ಸರ್, ಹೇಳಿ.
ಇದು Maruti Ertiga ಗಾಡಿ ಕಳಿಸ್ಕೊಟ್ಟಿದ್ರಲ್ವಾ?
ಹೌದು ಸರ್, ಹೌದು.
ಮಾಡಲ್ ಯಾವ್ದು ಸರ್ ಇದು?
ಸರ್, ಇಪ್ಪತ್ತ್ಮೂರು ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು.
ಎರಡು ಸಾವಿರದ ಇಪ್ಪತ್ತ್ಮೂರಾ? ಓಕೆ ಸರ್, ಓನರ್ಶಿಪ್ ಎಷ್ಟಾಗಿದೆ ಗಾಡಿದು?
ಹೌದು ಸರ್. ಸರ್, ಸೆಕೆಂಡ್ ಓನರ್ ಆಗಿದೆ.
ಸೆಕೆಂಡ್ ಓನರಲ್ಲಿ ಆಗಿದಾ?
ಹೌದು ಸರ್.
ಗಾಡಿ ರನ್ನಿಂಗ್ ಬಂದು ಎಷ್ಟಾಗಿದೆ?
ಸರ್, ಮೂವತ್ತು ಸಾವಿರ ಓಡಿದೆ.
ಮೂವತ್ತು ಸಾವಿರ ಅಷ್ಟೇನಾ?
Yes sir.
Okay sir, ಕಡಿಮೆ ಆಗಿದೆ ಅಲ್ವಾ?
ಹೌದು ಸರ್.
ಓಕೆ ಸರ್, ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಇದೆಯಾ?
ಸರ್, ಲೋನ್ ಒಂದು ಆರೂವರೆ ಲೋನ್ ಇದೆ.
ಆರೂವರೆ ಲೋನ್ ಇದೆಯಾ?
ಹೌದು ಸರ್.
ಓಕೆ ಸರ್, ಅದು ಕ್ಲೋಸ್ ಮಾಡಿಕೊಡ್ತೀರಾ ಏನು ಕಂಟಿನ್ಯೂ ಕೊಡ್ತೀರಾ?
ಸರ್, ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಮಾಡ್ತೀನಿ ಸರ್, ಲೋನ್ ಬೇಕಾದ್ರೆ ಲೋನ್ ಮಾಡಿಕೊಡ್ತೀನಿ sir.
Okay sir, all over Karnataka ಕೊಡ್ತೀರಲ್ವಾ?
ಹ್ಞೂ ಸರ್.
ಓಕೆ ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಫ್ ಸಿ ಮತ್ತು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಇದೆ ಸರ್.
ಓಕೆ ಸರ್, ಏನೇನು ಬರುತ್ತೆ ಫ್ಯೂಚರ್ ಗಾಡಿಯಲ್ಲಿ?
ಸರ್, ಮಾಮೂಲಿ power steering, power window.
Okay sir, variant ಯಾವುದಿದು?
Sir, classic.
ಕ್ಲಾಸಿಕ್ಕಾ?
ಹೌದು ಸರ್.
ಓಕೆ ಸರ್, ಓಕೆ, ಹೈಬ್ರಿಡಾ?
ಹಾಂ, ಇಲ್ಲ ಸರ್, ಹೌದು, ಹೈಬ್ರಿಡು.
ಹಾಂ, okay.
Okay sir.
Tyre condition ಎಲ್ಲ ಚೆನ್ನಾಗಿದೆಯಾ ನಾಲ್ಕು?
ಹಾಂ ಸರ್, ಏಯ್ಟಿ ಪರ್ಸೆಂಟ್ ಇದೆ ಸರ್.
ಏಯ್ಟಿ ಪರ್ಸೆಂಟ್ ನಾಲ್ಕು ಚೆನ್ನಾಗಿದಾವೆ.
ಸರ್.
ಸ್ಟೆಪ್ನಿ ಚೆನ್ನಾಗೈತಾ?
ಸ್ಟೆಪ್ನಿ ಚೆನ್ನಾಗಿದೆ ಸರ್, ಒಂದು ಸಾವಿರ ಯೂಸೇ ಮಾಡಿರೋ ಸ್ಟೆಪ್ನಿ.
ಓಕೆ ಸರ್, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಚೆನ್ನಾಗೈತೆ? ರೀಪೇಂಟು ಟಚಪ್ಪು ಏನೂ ಆಗಿಲ್ವಾ?
ಏನಿಲ್ಲ ಸರ್, ಏನಿಲ್ಲ ಸರ್.
Okay sir, okay.
Okay.
ಮತ್ತು ಗಾಡಿ ಇರೋದು ಎಲ್ಲಿ ಸರ್ ಇದು?
ಸರ್, ಇದು ಬನಶಂಕರಿ, ಬೆಂಗಳೂರು ಬನಶಂಕರಿ ಹತ್ರ ಸರ್, ರಘುನಹಳ್ಳಿ ಅಂತ.
ಬೆಂಗಳೂರು ಅಥವಾ ಬನಶಂಕರಿನಾ?
ಹೌದು ಸರ್.
ಓಕೆ ಸರ್, ಓಕೆ. ಗಾಡಿ ಎಷ್ಟು ಬರುತ್ತೆ ಎವರೇಜು ಸರ್, ಮೈಲೇಜು?
ಮೈಲೇಜ್ ಹದಿನೇಳು ಕೊಡುತ್ತಾ ಇದೆ ಸರ್, ಬನ್ನಿ, ಓನ್ಲಿ ಪೆಟ್ರೋಲ್ ಮಾತ್ರ.
ಪೆಟ್ರೋಲ್ ಅಷ್ಟೇ ಇದೆಯಾ?
Sir, C N G fit ಮಾಡಿಸಿಲ್ಲ.
ಸಿ ಎನ್ ಜಿ ಅಪ್ರೂವಲ್ ಇದೆಯಾ?
ಹಾಂ, ಇದೆ ಸರ್.
ಓಕೆ ಓಕೆ, ಅವರೇ ಫಿಟ್ ಮಾಡಿಸ್ಕೋಬೋದಾ?
ಹಾಂ, ಮಾಡಿಸ್ಕೋಬೋದು ಸರ್.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಬಂದು?
ಸರ್, ಹನ್ನೊಂದು ಹೇಳ್ತಾ ಇದೆ ಸರ್.
ಹನ್ನೊಂದು ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್.
ಓಕೆ, ಕಡಿಮೆ ಹೆಚ್ಚು ಕಡಿಮೆ ಆಗುತ್ತಾ?
ಆಗುತ್ತೆ, ಬನ್ನಿ sir.
Okay sir, okay, upload ಮಾಡಿರ್ತೀನಿ ಯೂಟ್ಯೂಬಲ್ಲಿ.
Okay sir.
ನಮ್ಮ ಕಡೆಯಿಂದ ನಮ್ಮ ಚಾನಲ್ ಹೆಸರು ಹೇಳ್ಕೊಂಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ ಸರ್.
Okay sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಈ ಗಾಡಿದು ಸಂಪೂರ್ಣ ಮಾಹಿತಿ ಓನರೇ ಕೊಟ್ಟಿದ್ದಾರೆ. ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಡೌಟ್ಸ್ ಏನಾದರೂ ಇದ್ದರೆ ಡೈರೆಕ್ಟ್ ಓನರ್ ನಂಬರ್ ಕೊಟ್ಟಿರ್ತೇವೆ ಕೆಳಗಡೆ, ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಬೋದು. ಇದೇ ಥರ ನಿಮ್ಮದು ಯಾವುದಾದ್ರೂ ವಾಹನ ಮಾರಾಟಕ್ಕೆ ಇದ್ದರೆ ನಮ್ಮ ಚಾನಲ್ ಮುಖಾಂತರ ಮಾರಾಟ ಮಾಡಿ ಕೊಡಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋನ ಮತ್ತು ಆರ್ ಸಿ ಕಾರ್ಡನ್ನ ಕ್ಲಿಯರಾಗಿ ಫೋಟೋ ತೆಗೆದು ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನಮ್ಮ ಚಾನಲ್ ಸಂಖ್ಯೆ ಇಲ್ಲಿ ಕಾಣ್ತಾ ಇದೆಯಲ್ಲ, double nine four five nine three two four double one, ಈ ನಂಬರ್ಗೆ ಕಳಿಸ್ಕೊಟ್ರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ವೀಕ್ಷಕರೇ. ಈ ನಂಬರ್ ಬರೀ ವಾಟ್ಸಪ್ ಸಂಖ್ಯೆ ಮಾತ್ರ ಆಗಿರುತ್ತೆ, ಇದಕ್ಕೆ ಕಾಲ್ ಬರೋದಿಲ್ಲ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ.